ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ U P I. Okay, U P I ಈ ಭಾರತದ ಆರ್ಥಿಕತೆಯಲ್ಲಿ ಯಾವೆಲ್ಲ ಬದಲಾವಣೆ ತಂತು, ಏನೆಲ್ಲ ಈ ಅಭಿವೃದ್ಧಿಗೆ ಕಾರಣ ಆಯಿತು ಅನ್ನೋದು ಇವತ್ತಿನ ಈ ಕ್ಲಾಸ್ನಲ್ಲಿ ನೋಡೋಣ. UPI ಅಂದ್ರೆ Unified Payment Interface. Okay, Unified Payment Interface U P I sir two thousand ಫೋರ್ಟೀನ್ದಾಗ ಯಾವಾಗ ಈ ಮೋದಿ ಸರ್ಕಾರ ಬಂತು, ನರೇಂದ್ರ ಮೋದಿ ಅವರು ಈ ಬ್ಯಾಂಕಿಂಗ್ ಸೆಕ್ಟರ್ದಲ್ಲಿ ಅನೇಕ ಬದಲಾವಣೆಗಳನ್ನ ತರಬೇಕು ಅನ್ನುವ ನಿಟ್ಟಿನಲ್ಲಿ ಅನೇಕ ಕೆಲವು ಹೊಸ ಹೊಸ ವಿಚಾರಗಳನ್ನ ಆರ್ಥಿಕತೆಯಲ್ಲಿ ಅಳವಡಿಸ್ಕೊಂಡ್ರು. ಓಕೆ, ಅವುಗಳಲ್ಲಿ ಇದು ಕೂಡ ಒಂದು U P I, Unified Payment Interface. ಏನ್ ಸರ್ ಇದು ಯುನಿಫೈಡ್ ಪೇಮೆಂಟ್ ಇಂಟರ್ಫೇಸ್ ಅಂತಂದ್ರೆ? Sir, this is very helpful for money transaction. ನಾವು UPI ಬರೋಕ್ಕಿಂತಲೂ ಮುಂಚೆ ಏನಾದರೂ ಯಾರಿಗಾದರೂ ದುಡ್ಡು ಕೊಡಬೇಕಾಗಿತ್ತು ಅಥವಾ ದುಡ್ಡು ತಗೋಬೇಕಾಗಿತ್ತು ಅಂತಂದ್ರೆ ಬ್ಯಾಂಕಿಗೆ ಹೋಗಿ ರೀಚ್ ಆಗಬೇಕಾಗಿತ್ತು. ಈಗ ಹಾಗಿಲ್ಲ, ಮೊಬೈಲ್ನಿಂದನೇ ಮನಿ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದೀವಿ. ಇದು ಏನಾಗಿದೆ, ಬ್ಯಾಂಕಿನ ಒತ್ತಡ ಕಡಿಮೆ ಮಾಡಿದೆ ಮತ್ತು ಭಾರತ ಸರ್ಕಾರದ ದುಡ್ಡು ಉತ್ಪಾದನೆ ಮಾಡಬೇಕಾಗಿತ್ತು, ದುಡ್ಡು ಪ್ರಿಂಟ್ ಹಾಕಬೇಕಾಗಿತ್ತು ಅಂತಂದ್ರೆ ಏನು ವೆಚ್ಚ ಇತ್ತು ಅದು ಕೂಡ ಇದು ಕಡಿಮೆ ಮಾಡಿದೆ. ಹಾಗಂದ್ರೆ ಒಂದು ನೂರು ರೂಪಾಯಿ ನಾವು ಪ್ರಿಂಟ್ ಮಾಡಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ಅದರದೇ ಆದಂತಹ ಖರ್ಚು ಅದ, ಆಯ್ತಾ? ಟೂ ತೌಸಂಡ್ ಫೋರ್ಟೀನ್ ಮುಂಚೆ ಹೇಳ್ತೇನೆ, ಒಂದು ನೂರು ರೂಪಾಯಿ ನಾವು ನೋಟ್ ಪ್ರಿಂಟ್ ಮಾಡ್ಬೇಕಾಗಿತ್ತು ಅಂದ್ರೆ ನೂರ ನಲ್ವತ್ತು ರೂಪಾಯಿ ಸ್ಪೆಂಡ್ ಮಾಡ್ತಿದ್ದೆವು, ಆಯ್ತಾ? ಈ ತರ ಒಂದು ನೋಟುಗಳನ್ನ ನಾವು ಮುದ್ರಿಸ್ಬೇಕಾದ್ರೂ ಕೂಡ ಅದಕ್ಕೆ ಅದರದೇ ಆದಂತಹ ವೆಚ್ಚ ಅದ. ಯಾವಾಗ ನಾವು ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ ಮಾಡ್ಲಕತ್ತೇವೋ ಅವಾಗಿಲ್ರಿ ಮನಿ ಪ್ರೊಡಕ್ಷನ್ ಏನಿತ್ತು ಕಾಸ್ಟ್ ಅದು ಪೂರಾ ಏನಾಗ್ಯದ, ಕಡಿಮೆ ಆಗ್ಯದ. ಈಗ ಹ್ಮ್? ಒಂದ್ ಕಡೆ it's make easy, ಇನ್ನೊಂದ್ ಕಡೆ ಬ್ಯಾಂಕ್ ಬರ್ಡನ್ ಡೌನ್ ಆಯ್ತು, ಕಮ್ಮಿ ಆಯ್ತು. ಇನ್ನೊಂದ್ ಕಡೆ ಮನಿ ಪ್ರೊಡಕ್ಷನ್ ಮಾಡತ್ತ ಏನು ಎಕ್ಸ್ಪೆನ್ಸಿವ್ಸ್ಗಳಿದ್ದು ಅವೆಲ್ಲಾನು ಕೂಡ ಏನಾಯ್ತು, ಕಮ್ಮಿ ಆಯ್ತು. ಇದು ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ ಲೀಡ್ ಮಾಡ್ಕೊಡುತ್ತೆ, ಆಯ್ತಾ? This cashless transaction might be also reduce or control corruption also, ಆಯ್ತಾ? Anyway, this U P I, what kind of revolutionary change brought into India, not only in India but also in the world, let us understand today in this class. Okay, U P I sir ಏನ್ ಮಾಡ್ತಿದ್ರು ಅಂತಂದ್ರೆ, ಸರ್ UPI ಬರೋಕ್ಕಿಂತ ಮುಂಚೆ, I mean to say this wallets, PhonePe, Google Pay ಬರೋಕ್ಕಿಂತ ಮುಂಚೆ we are we were using most this A T M cards. Okay, Visa, Mastercard, RuPay, these all were A T M card. It could be debit card or credit card. Okay sir, ನೋಡಿ ಈ ಎ ಟಿ ಎಂ ಅದ್ರ ಮೇಲೆ ಬರ್ದಿರ್ತಾರಲ್ಲ ವೀಸಾ, ಮಾಸ್ಟರ್ ಈ ಥರ ಏನ್ ಬರ್ದಿರ್ತಾರಲ್ರಿ, ಇವು ಎಲ್ಲ ಇಲ್ರಿ ಅಮೇರಿಕನ್ ಕಂಪನಿಗಳು. America company Visa, Mastercard ಏನ್ ಮಾಡ್ತಿತ್ತು ನಮಗೆ ಈ ಎ ಟಿ ಎಂ ಸರ್ವಿಸ್ ಕೊಡ್ತಿತ್ತು.
ನೋಡಿ, ನಾವು ಇಷ್ಟು ದಿನ ನಮ್ಮ ಎ ಟಿ ಎಂ ಕಾರ್ಡ್ ಮೇಲೆ ಇರೋ ಈ ವೀಸಾ, ಈ ಮಾಸ್ಟರ್ ಕಾರ್ಡ್ ಅಮೆರಿಕಾ ಕಂಪನಿ ಅಂತ ಗೊತ್ತಿದ್ದಿಲ್ಲ. ಅಮೆರಿಕಾ ಕಂಪನಿದವ್ರು ಏನ್ ಮಾಡ್ತಿರೋ, ನಮಗ್ ಈ ಎ ಟಿ ಎಂ ಸರ್ವಿಸ್ ಕೊಡ್ತಿರೋ. ಯಾವಾಗ ಇವ್ರು ನಮಗ ನಮ್ಮ ಬ್ಯಾಂಕ್ನಾಗಿರುವಂತಹ ಹಣವನ್ನ ಎ ಟಿ ಎಂ ಥ್ರೂ ತೆಕ್ಕೊಳ್ಕ ಸೇವೆ ನೀಡ್ಲಕತ್ತಾರ ಅಂದ್ರೆ, ನಮ್ಮ ಭಾರತೀಯ ಬ್ಯಾಂಕಿನ ಎಲ್ಲಾ ವಿಷಯಗಳು ಯಾರಿಗೆ ತಿಳಿದಾವ? ವೀಸಾ ಮತ್ತ ಮಾಸ್ಟರ್ ಕಾರ್ಡ್ ತಿಳಿದ. ಅಂದ್ರೆ ಅರ್ಥ ಏನು? ಅಮೆರಿಕಾದವರಿಗೆ ನಮ್ಮ ಇಂಡಿಯನ್ ಬ್ಯಾಂಕಿಂಗ್ ಸೆಕ್ಟರ್ ಎಲ್ಲಾ ಸೀಕ್ರೆಟ್ಸ್ ಗೊತ್ತವ ಅಂದಪ್ಲೆ. Even it could be analyse my bank account. Yes, ಯಾಕಂದ್ರೆ we have tie up with this American company, Visa and Mastercard. RuPay, it is India. Of course, we try to side this company. Let us understand. ಆ ರೂಪೇ ಬರೋದು ಬಂದು ಅದು ಬುಕ್ ಸೈಡ್ ಹೊಡೋಕ್ಕಿಂತ ಮೊದಲೇ ನಾವು ಇನ್ನೊಂದು ತೊಗೊಂಬಂದೇವು, ಅದು U P I. Okay, ನಾವು ವೀಸಾ ಮತ್ತು ಮಾಸ್ಟರ್ ಕಾರ್ಡ್ ಯೂಸ್ ಮಾಡಿ ಎ ಟಿ ಎಂ ನಿಂತ ರೊಕ್ಕ ತಕೊಂಡು ಇವೆಲ್ಲ ನಮ್ದೆಲ್ಲ ಇಂಡಿಯನ್ ಸೀಕ್ರೆಟ್ಸ್ ಎಲ್ಲ ಲೀಕ್ ಆಗತ್ತಿತ್ತು. Of course they has give given good service, nothing more, but we we are giving our most precious secrets to the foreigners. Okay, uh, these all factors were there. But when U P I it's came, actually this U P I, when it's came, um, it brought revolutionary change. ನಾವು ಎ ಟಿ ಎಮ್ದಾಗ ಕೂತು ರೊಕ್ಕ ತಕ್ಕೊಂಡು, we are now using this digital wallet because of U P I, Unified Payment Interface. ನೋಡಿ, ಈ ವೀಸಾ, ಈ ಮಾಸ್ಟರ್ ಕಾರ್ಡ್ಗಳನ್ನ ಬಳಸೋದು ಈಗ ಏನಾಗ್ಯದ? ಕಡಿಮೆ ಆಗ್ಯದ. ಯಾಕಂದ್ರೆ ಕೈದಾಗೆ ಮನಿ ಟ್ರಾನ್ಸಾಕ್ಷನ್ ಮಾಡಂತ ಒಂದು ಡಿಜಿಟಲ್ ವ್ಯಾಲೆಟ್ ಬಂದ್ಬಿಟ್ಟದ. ಓಕೆ ಸರ್, ಇದು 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 ಯು ಪಿ ಐ ಯಾವ ತರ ಕೆಲಸ ಮಾಡ್ತದೆ ನೋಡಿ. ಯು ಪಿ ಐ ನೋಡಿ, Unified Payment Interface also under the control of R B I. Yes, this is also under the work in the restriction of R B I, Reserve Bank of India. For example, ನೀವು ಯಾರಿಗೋ ದುಡ್ಡು ಹಾಕ್ತೀರಾ, ಇಲ್ಲಿ ನಿಮ್ ದುಡ್ಡು ಹೋಗಿರ್ತದ, ದುಡ್ಡು ಕಟ್ಟಾಗ್ಯದ, ಬಟ್ ಅವ್ರಿಗೂ ಮುಟ್ಟಿಲ್ಲ. ಒಂದು ಮೆಸೇಜ್ ಬರ್ತದ, ಏನಂತ? Within a twenty four hour your transaction will be success, otherwise your money will be refund, don't be panic ಅಂತ ಹೇಳಿ ಕಿಸಲ್ರಿ ಒಂದು ಮೆಸೇಜ್ ಬಂತು. ನೋಡಿರ್ತೀರಿ ನೀವು ಅವಾಗ ಅವಾಗ. ಸರ್, ನಿಮ್ ದುಡ್ಡ ಕಟ್ ಆಗ್ಯದ, ಆದ್ರೆ ಅಲ್ಲಿ ಹೋಗಿ ಮುಟ್ಟಿಲ್ಲ ಅಂದ್ರೆ ಎಲ್ಲಿ ಹೋಯ್ತು? ನೋಡು, ಯಾರ ಇಲ್ಲಿ? R B I. Yes, this U P I function under the rules and regulations and control of R B I, Reserve Bank of India. Sir.
ಈ ಯೂನಿಫೈಡ್ ಇಂಟರ್ಫೇಸ್ ಯಾರು ಡೆವಲಪ್ ಮಾಡ್ರ ಅಂದ್ರಲ್ರಿ, N P C I develop ಮಾಡ್ಯಾರ, National Payment Corporation of India. Yes, National Payment Corporation of India ಯಾವಾಗ ಯು ಪಿ ಐ ಡೆವಲಪ್ ಮಾಡ್ತೋ ಅವಾಗ ಈ ವೀಸಾ, ಈ ಮಾಸ್ಟರ್ ಕಾರ್ಡ್ ಡಿಮಾಂಡ್ ಕಮ್ಮಿ ಆಯ್ತು. ಯಾಕಂದ್ರೆ ಎ ಟಿ ಎಂ ಹೋಗೋದು ನಿಂತಿತ್ತು. ಸರ್, ಇದು ಹೆಂಗ್ ಕೆಲಸ ಮಾಡ್ತದ್ರಿ ಯು ಪಿ ಐ ಅಂತಂದ್ರ, ಸರ್ ನೋಡಿ, U P I, it is a center place, okay? It connect with all other banks of India. ಅದು ಪ್ರೈವೇಟ್ ಬ್ಯಾಂಕ್ ಆಗಿರ್ಬೋದು, ನ್ಯಾಷನಲ್ ಬ್ಯಾಂಕ್ ಆಗಿರ್ಬೋದು, ನ್ಯಾಷನಲ್ ಬ್ಯಾಂಕ್, ನಾನ್ ಕೋಆಪರೇಟಿವ್ ಬ್ಯಾಂಕ್ ಆಗಿರ್ಬೋದು, ಡೆವಲಪ್ಮೆಂಟ್ ಆಗಿರ್ಬೋದು, ಎನ್ ಬಿ ಎಫ್ ಸಿಸ್ ಆಗಿರ್ಬೋದು, ನಾನ್ ಬ್ಯಾಂಕಿಂಗ್ ಫೈನಾನ್ಸ್ ಕಾರ್ಪೊರೇಷನ್ಸ್ ಅಂತ ಕರಿತೀವಿ ಇದಕ್ಕೆ, ಎನ್ ಬಿ ಎಫ್ ಸಿಸ್ ಆಗಿರ್ಬೋದು, ಯಾವುದು ಬ್ಯಾಂಕ್ ಆಗಿರ್ಬೋದು ಭಾರತದಾಗ, ಹೌದ್ರ ಎಲ್ಲ ಬ್ಯಾಂಕ್ಗಳ ನಡು ಯಾರ? ಯು ಪಿ ಐ. ಇದ್ರದ್ದು ಎಲ್ಲ ಇನ್ಫಾರ್ಮೇಶನ್ ಯು ಪಿ ಐ ಬಲ್ಲ ಅದ. ಸರ್, ನನ್ನೊಂದು ಪ್ರೈವೇಟ್ ಬ್ಯಾಂಕ್ ಅಂತ ತಿಳ್ಕೊರಿ, I C I C bank ನನ್ನ ಅಕೌಂಟ್ ಅದ. ನಾನು ನಮ್ಮ ಫ್ರೆಂಡ್ ಕಳ್ಸ್ಬೇಕಲ್ಲತ್ತೀನಿ. ಅವ್ನ್ ಎಲ್ಲದ ರೀ? ನ್ಯಾಷನಲೈಸ್ ಬ್ಯಾಂಕ್ ಎಸ್ ಬಿ ಐದಾಗ ಅದ. Private bank I C I ಸಿದನು U P I ಬಲ್ಲಿ ಇನ್ಫಾರ್ಮೇಶನ್ ಅದ, ನ್ಯಾಷನಲ್ ಬ್ಯಾಂಕ್ ಎಸ್ ಬಿ ಐದನು ಯು ಪಿ ಐ ಬಲ್ಲಿ ಇನ್ಫಾರ್ಮೇಶನ್ ಅದ. ಹಾಗಾಗಿ ನಾನು ಯಾವಾಗ ಯು ಪಿ ಐ ರೊಕ್ಕ ಹಾಕೋದೋ ಅವಾಗ ಯಾರಿಗೆ ಹಾಕಂದಿನಿ, ಅದು ಸಡನ್ ಆಗಿ ಅವನಿಗೆ ಹಾಕ್ಬಿಡುತ್ತೆ, because it is a connection with having connection with all other banks of India. It is a center point, U P I. ಅದಕ್ಕೆ ಹೆಸರು ಹೇಳ್ಯಾರ ನೋಡ್ರಿ, ಯೂನಿಫೈಡ್. ಯೂನಿಫೈಡ್ ಅಂದ್ರೇನು? ಎಲ್ಲ ಅಷ್ಟು ಇನ್ಫಾರ್ಮೇಶನ್ ಯೂನಿಫೈಸ್. ನಮ್ಮ ಸ್ಕೂಲಿಗೆ ಹೋಲತ್ತ ಯೂನಿಫಾರ್ಮ್ ಅಂತಿದಿಲ್ರಿ, ಎಲ್ಲೋರ್ದು ಸೇಮ್, ಎಲ್ಲೋರ್ದು ಸೇಮ್, ಎಲ್ಲ ಕಡೆ ತಂದು ಒಂದ್ ಕಡೆಗೆ ಇರೋದು ಯೂನಿಫೈಡ್ ಪೇಮೆಂಟ್ ಇಂಟರ್ಫೇಸ್. ಒಬ್ರಿಗೊಬ್ರು ಏನಾಗಿರ್ತೀವಿ ಇಲ್ಲಿ ಇಂಟರ್ಫೇಸ್ ಮಾಡ್ ಮಾಡ್ಕೊಂಡು ಕೊಡ್ತಿರ್ತೀವಿ. These developed by N P C I, National Payment Corporation of India. I really salute to this company, National Payment Corporation of India, which developed this U P I and made helps to extend our small scale business, cottage industry. Of course, today we are saving much more time. ಬಹಳಷ್ಟು ಸಮಯ ಉಳಿತಾ ಇದೆ. ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದೀವಿ. ಎಲ್ಲೋ ಪ್ರಾಡಕ್ಟ್ ಇದೆ, ಎಲ್ಲೋ ಕಸ್ಟಮರ್ ಇದ್ದಾರೆ, online through we are paying, product reach ಆಗತ್ತದ. I mean to say, local market is becoming global market. These are all because of U P I. One more thing I would like to tell, which companies were given Visa, MasterCard, A T M, there's American company, Europe company, they are also now logging back due to U P I. What it means, sir? ಅವರು ಕೂಡ ಇವತ್ತು ಭಾರತದ ಯು ಪಿ ಐ ಅನ್ನ ಇಷ್ಟಪಡ್ತಾ ಇದ್ದಾರೆ. ಎಸ್, ಆ ಎ ಟಿ ಎಂ ಇವತ್ತು ಆ ಡೆಬಿಟ್, ಆ ಕ್ರೆಡಿಟ್ ಕಾರ್ಡ್ಗಳನ್ನ ಮೂಲೆ ಗುಂಪು ಮಾಡಿ ಇವತ್ತು ಯು ಪಿ ಐ ಅವರಿಗೂ ಕೂಡ ಭಾರತದಲ್ಲಿರುವಂತಹ ಸೇವೆನೇ ನೀಡ್ತಾ ಇದೆ. ಅಂದ್ರೆ ಭಾರತೀಯರು ಈ ಒಂದು ಇನ್ವೆಂಟ್ ಮಾಡಿರುವಂತಹ ಒಂದು ಮಾಧ್ಯಮ ಯು ಪಿ ಐ ವಿಶ್ವದ ತುಂಬೆಲ್ಲ ಭಾರತದ ಗೌರವವನ್ನು ಹೆಚ್ಚಿಸಿದೆ ಅಂತ ಹೇಳಕ್ಕ ಬಹಳ ತೃಪ್ತಿಕರವಂತಹ ಒಂದು ವಿಷಯ ಅನಿಸುತ್ತೆ. Thank you.